ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಫೆಬ್ರವರಿ ಹದಿನೇಳು. ಮೈಸೂರಿನ ವಿಜಯನಗರದ ಒಂದನೇ ಹಂತದಲ್ಲಿರುವ ಜಿಲ್ಲಾ KANNADA ಸಾಹಿತ್ಯ ಪರಿಷತ್ತಿನ ಭವನದಲ್ಲಿ ಹಿಮಾಲಯ ಪ್ರತಿಷ್ಠಾನ ಮೈಸೂರು ಮತ್ತು ಜಿಲ್ಲಾ KANNADA ಸಾಹಿತ್ಯ ಪರಿಷತ್ ಮೈಸೂರು ಈ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ಮಹರ್ಷಿ ಪತಂಜಲಿಯ ಸಂಸ್ಮರಣೋತ್ಸವ ಅಂಗವಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಮಹರ್ಷಿ ಪತಂಜಲಿಯ ಸದ್ಭಾವನಾ ಯೋಗ ವಿಭೂಷಣ ಹಾಗೂ ಯೋಗ ಭೂಷಣ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ನಡೆಯಿತು. ಮಹರ್ಷಿ ಪತಂಜಲಿ ಸದ್ಭಾವನಾ ಪ್ರಶಸ್ತಿಗೆ ಭಾಜನರಾದಂತಹ doctor P R Vishwanatha Shetty, M P Ramesh Babu, H G Hirannaiah, Shrimati N Ashadevi, Shrimati S Anuradha, Roshan Arehole ರವರುಗಳಿಗೆ ನೀಡಿ ಸನ್ಮಾನಿಸಿ ಅಭಿನಂದಿಸಲಾಯಿತು. ಯೋಗ ವಿಭೂಷಣ ಪ್ರಶಸ್ತಿಯನ್ನು ಕೆಜಿ ದೇವರಾಜ್ ರವರಿಗೆ ನೀಡಿ ಸನ್ಮಾನಿಸಿ ಅಭಿನಂದಿಸಲಾಯಿತು. ಯೋಗ ಭೂಷಣ ಪ್ರಶಸ್ತಿಯನ್ನು ಡಿಎಂ ರಾಜಶೇಖರ್ ಮೂರ್ತಿ, ಸುರೇಶ ನಾಗೇಂದ್ರ, ಶ್ರೀಹರಿ ಅಯ್ಯಂಗಾರ್, ಬಿಎನ್ ಪ್ರೇಮ್ ಕುಮಾರ್ ರವರುಗಳಿಗೆ ನೀಡಿ ಸನ್ಮಾನಿಸಿ ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ಮೈಸೂರಿನ ಅಷ್ಟಾಂಗ ಸಾಧನ ಯೋಗ ಶಾಲೆಯ ಸಂಸ್ಥಾಪಕರಾದ ಎಂಪಿ ವಿಜಯಕುಮಾರ್ ಅವರಿಂದ ಮಹರ್ಷಿ ಪತಂಜಲಿಯ ಯೋಗ ಸೂತ್ರಗಳ ಕುರಿತು ವಿಶೇಷ ಉಪನ್ಯಾಸವನ್ನು ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾ KANNADA ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್, ಹಿಮಾಲಯ ಪ್ರತಿಷ್ಠಾನ ಅಧ್ಯಕ್ಷರಾದ ಎನ್ ಅನಂತ್, ಜಲೇಂದ್ರ ಕುಮಾರ್, ಬಿಪಿ ಮೂರ್ತಿ, ನಾಗೇಂದ್ರ ಬಾಬು ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮಾಡ್ತಾ ಇದ್ದಾರೆ ಅಂತಂದ್ರೆ, ಇಡೀ ಬೇರೆ ಬೇರೆ ದೇಶಗಳಿಂದ ಹತ್ತು ಜನ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ. ಪಾಸಾದವರು ಅಂದ್ರೆ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವರು ಎರಡು ವರ್ಷದಲ್ಲಿ ಪಿ ಜಿ ಅವರು ಓದಿದ ಶಾಲೆಗಳಲ್ಲಿ ದೊಡ್ಡ ರಾಶಿ ರಾಶಿ ಬಿದ್ದಿರುತ್ತೆ ಪುಸ್ತಕಗಳು. ಫೇಲ್ ಆಗಿರ್ತಾರೆ, ಫೇಲ್ ಆಗಿರೋರೆಲ್ಲ ರಾಶಿ ರಾಶಿ ಪುಸ್ತಕಗಳು ಬಿದ್ದಿರುತ್ತೆ. ಅಂಬೇಡ್ಕರ್ ಅವರು ಮಾತಾಡ್ತಾರೆ, ನನಗೊಂದು ದೊಡ್ಡ ಸಹಾಯ ಮಾಡಿ, ಸಣ್ಣ ಸಹಾಯ ಮಾಡೋದಿಲ್ಲ ಅಂತಂದ್ರೆ ಏನು ಅಂತ ಕೇಳ್ತಾರೆ. ಕೇಳಿ ಏನು ಅಂತ, ನಾನು ಈ ಜ್ಞಾನ ಭಂಡಾರವನ್ನು ಭಾರತ ದೇಶಕ್ಕೆ ತೆಗೆದುಕೊಂಡು ಹೋಗಿ ಸಹಾಯ ಮಾಡಿ. ಅವರೆಲ್ಲ ನಗಾಡ್ತಾರೆ, ಅಯ್ಯೋ ಮೂರ್ಖ, ಇದು ನೀ ಭಾರತ ದೇಶದ ಡಸ್ಟ್ಬಿನ್ ಈ ಕೊಳಕು ಇದನ್ನೆಲ್ಲ ತಗೊಂಡು ಯಾವ ಥರ ನೀನು ಹಾಕ್ಬೇಕು ಇಲ್ಲಿ ಅಂತಾರೆ. ನೋಡಿ ಹೇಗೆ ಇಲ್ಲ ಇಲ್ಲ, ನೀವು ಒಂದು ಐದಾರು ವರ್ಷ ಆದ ನಂತರ ನಮ್ಮ ಮುಂಬೈಯ ಒಬ್ಬರು ಆ ಲೈಬ್ರರಿ ಪ್ರಾರಂಭ ಮಾಡ್ತಾರೆ.
ನನ್ನ ದೇಹ ನನ್ನ ಮೊದಲನೇ ವ್ಯಕ್ತಿತ್ವ. ನಾನು ಈ ಭೂಮಿಯಲ್ಲಿ ಜನಿಸಿದಾಗ ನನ್ನನ್ನು ನಾನು ಅಂತ ಗುರುತಿಸಲಿಕ್ಕೆ ಕಾರಣವಾಗಿರ್ತಕ್ಕಂಥದ್ದು ನನ್ನ ದೇಹ. ನನ್ನ ದೇಹದ ನಂತರದಲ್ಲಿ ನಾನು ನನ್ನ ಅಮ್ಮ, ನನ್ನಪ್ಪ, ನನ್ನ ಅವರು, ನನ್ನ ಇವರು, ನನ್ನ ಹಿತೈಷಿ, ನನ್ನ ದ್ವೇಷಿ, ಹೀಗೆ ನನ್ನಲ್ಲಿ ನಾನು ಸಹಸ್ರ ವ್ಯಕ್ತಿತ್ವಗಳನ್ನು ಕಂಡುಹಿಡಿದೆ. ಅದಕ್ಕೆಲ್ಲ ಮೂಲ ನನ್ನ ದೇಹ. ಇವತ್ತು ತುಂಬಾ ಪ್ರಿಯವಾಗಿರೋರು ನಾಳೆ ಅಪ್ರಿಯವಾಗಿರ್ತಾರೆ. ಇವತ್ತು ಅಪ್ರಿಯವಾಗಿರೋರು ನಾಳೆ ಪ್ರಿಯರಾಗ್ಬಿಡ್ತಾರೆ. ಅಂದ್ರೆ ನನ್ನ ಆ ವಾಕ್ಯಾರ್ಥ ಏನಿದೆ, ಪ್ರಿಯ ಅಪ್ರಿಯತೆ ಪದೇ ಪದೇ ಬದಲಾಗ್ತಾ
ಯೋಗ ಬೇರೆ. ಯೋಗ ಯೋಗ ಅಂದ್ರೆ ನಾನು ಆಸನ ಮಾಡ್ಬಿಡ್ತೀನಿ, ಅಷ್ಟಾಂಗ ಆಸನ ಮಾಡ್ತೀನಿ, ಒಬ್ಬರು ಮಾಡ್ತೀನಿ, ಇನ್ನೊಂದು ಮಾಡ್ತೀನಿ, ಆಸನ ಮಾಡ್ತೀನಿ, ಅದೆಲ್ಲ ಯೋಗ. ಯೋಗ ಅದು ಬರೀ ಕೇವಲ ಆಸನ. ಯೋಗ ಅಂತಂದ್ರೆ ಇನ್ವಾಲ್ವ್ಮೆಂಟ್ is called ಯೋಗ. ನಾವು ಯಾವ ಕೆಲಸ ಇನ್ವಾಲ್ವ್ ಆಗಿ ಮಾಡ್ತೀವಿ ಅದು ಯೋಗ. ಒಬ್ಬ ವಿದ್ಯಾರ್ಥಿ ಒಬ್ಬ ಕ್ಲಾಸ್ ಮಾಡೋ ಟೀಚರ್ ಇನ್ವಾಲ್ವ್ ಕೇಳ್ತಾ ಇರ್ತಾನೆ, ಬರೀತಾ ಇರ್ತಾನೆ, ಇನ್ವಾಲ್ವ್ ಬರೀತಾ ಇರ್ತಾನೆ, ಅದು ಯೋಗ. ಆಮೇಲೆ ಸಮಯ ಪ್ರಜ್ಞೆ ಯೋಗ. ನಾವೆಲ್ಲ ಯೋಗ ಮಾಡ್ತೀವಿ, ಟೈಮ್ ಸೆನ್ಸ್ ಇರಲ್ಲ. ಎಷ್ಟೊತ್ತಿಗೂ ಹೋಗ್ತೀವಿ, ಏನೋ ತಿಂತೀವಿ, ಎಲ್ಲೋ ಮಾಡ್ತೀವಿ, ಏನೋ ಮಾಡೋದು, ಅದೆಲ್ಲ ಅದನ್ನೆಲ್ಲ ಸಿಸ್ಟಮ್ಯಾಟಿಕ್ ಹೋಗ್ತದಲ್ಲ, ಅದು that is called ಯೋಗ. ಈಗ ನಾನು ನಮ್ಮ ಅನಂತವ್ರಿಗೆ ಹೇಳಿದೆ, ನನ್ನ ಮೊದಲನೇ ಗುರುಗಳು ಮಲ್ಲಾಡಿ ಡಾಕ್ಟರ್ ರಾಘವೇಂದ್ರ ಸ್ವಾಮಿಗಳು. ಯಾಕಂದ್ರೆ ನಾನು ಎಂಬತ್ತೆರಡು ಎಂಬತ್ಮೂರಲ್ಲಿ ಅನಾರೋಗ್ಯ ಪೀಡಿತನಾಗಿ ಸಾಕಷ್ಟು ಸಫರ್ ಆಗಿದೆ. ಆಗ ನನ್ನ ಗುರು, ನನ್ನ ನನ್ನ ಸ್ನೇಹಿತರು ಬಾಲಕೃಷ್ಣ ಮೂರ್ತಿ ಅಂತ ಹೇಳಿ ನಮಗೆ ಮಲ್ಲಾಡಿಯಲ್ಲಿ ಕರ್ಕೊಂಡು ಹೋಗಿ ಅಲ್ಲಿ ಇಪ್ಪತ್ತೊಂದು ದಿವಸ ಕ್ಯಾಂಪ್ ಸೇರಿಸಿದ್ರು. ಆವತ್ತು ನನಗೆ ಯೋಗ ಮಾಡ್ಬೇಕು, ಯೋಗ ಯಾವ ರೀತಿ ಮಾಡ್ಬೇಕು ಅಂತ ಗೊತ್ತಾಯ್ತು. ಅಲ್ಲಿ ಸಡನ್ ಅಲ್ಲಿಂದ ಬೆಂಗಳೂರಿಂದ mysuru ಟ್ರಾನ್ಸ್ಫರ್ ಆಗಿ ಬಂದಾಗ ಮೈಸೂರಿನ ಮೊದಲನೇ ಗುರುಗಳು ನಮ್ಮ ಆ, ಜಲೇಂದ್ರ ಕುಮಾರ್ ಸರ್ ಅವರು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.